ಏನ್ರಿ ಈ ಜೀವನ ಭಾಳ ಕಷ್ಟಕರವಾದಂಥ ಜೀವನವನ್ನು ತಂದು ಕೊಟ್ಬಿಟ್ನಲ್ಲ ಅಂತ ಒಂದು ಜಿಗುಪ್ಸೆಗೆ ತಂದು ಕೊಡುವಂಥ ವಾತಾವರಣಗಳನ್ನು ಚಂದ್ರಗ್ರಹ ನಾಲ್ಕನೇ ಮನೆಯಲ್ಲಿ ಕೊಟ್ಟರೆ, ಆರನೇ ಮನೆಯಲ್ಲಿ ಗುರು, ಗುರುವಿನ ಬಲವನ್ನು ಕಳ್ಕೊಂಡಂಥದ್ದು Kumba Rashi. ಒಂಬತ್ತನೇ ಮನೆಯಲ್ಲಿ ಬುಧಗ್ರಹ. ನೋಡಿ, ಇದು ನಿಮಗೆ ಅನುಕೂಲ. ನಿಮಗೆ ಬುಧಗ್ರಹ ಬಂತ ಅಂದರೆ ಉತ್ತಮವಾದಂಥ ಚಿಂತನೆಗಳ, ಹಣಕಾಸು ಬರುವಂಥ ನಿರೀಕ್ಷೆ ಎಲ್ಲವೂ ಸಹ ಇದೆ, ಆದರೆ ಯಾಕೋ ಬರ್ತಾ ಇಲ್ಲ. ಕಷ್ಟಗಳೆಲ್ಲವೂ ಮೈ ಮೇಲೆ ಎಳ್ಕೊಳ್ಳೋದ್ಕಿಂತಲೂ ಸಹ ಕಷ್ಟಗಳಿಂದ ನಾವು ದೂರ ಆಗೋದೆ. ಎರಡು ವರ್ಷ ಮುಗಿದ ಮೇಲೆ ನಿಮ್ಮನ್ನು ತಡೆಯೋರು ಇಲ್ಲ, ನಿಮ್ಮನ್ನು ಅಂದ್ಕೊಂಡಂಥ ಎಲ್ಲ ಅನುಕೂಲತೆಗಳೆಲ್ಲ ಆಗುವಂಥದ್ದು ಎರಡು ವರ್ಷ ತಕ್ಕನೆ. ಈಗ ಎಲ್ಲ ಇವತ್ತಿನ ಪ್ರಯತ್ನ ಎರಡು ವರ್ಷಕ್ಕೆ ಮಾಡಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, Kumba Rashi ಯ ಮಾಸ ಭವಿಷ್ಯ November ತಿಂಗಳಲ್ಲಿ. November ತಿಂಗಳಲ್ಲಿ Kumba Rashi ಗೆ ಏನಾದರೂ ಬದಲಾವಣೆಗಳಾಯ್ತಾ ಗುರುಗಳೇ? ನೋಡಿ, ಜನ್ಮದಲ್ಲಿರುವಂತಹ ರಾಹುಗ್ರಹ ಮಿತ್ರನಿಂದ ಯೋಗ ಫಲ ತಂದುಕೊಟ್ಟಂತಹ Kumba Rashi ಗೆ ಆ ಯೋಗ ಫಲ ಹಾಗೇ ಇರುತ್ತೆ. ಆದರೆ ಸಾಡೆ ಸಾತೇನು ಬದಲಾವಣೆಗಳಾಗಲಿಲ್ಲ. ಅಲ್ಲಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರಗ್ರಹ ಬಂದಾಗ ಮನಸ್ಸನ್ನು ಚಂಚಲವನ್ನು ಮಾಡಿ, ಗೊಂದಲವನ್ನು ಮಾಡಿ, ಸ್ವಲ್ಪ ಒಂದು ರೀತಿಯಾದಂತಹ ಏನ್ರಿ ಈ ಜೀವನ ಭಾಳ ಕಷ್ಟಕರವಾದಂಥ ಜೀವನವನ್ನು ತಂದು ಕೊಟ್ಬಿಟ್ನಲ್ಲ ಅಂತ ಒಂದು ಜಿಗುಪ್ಸೆಗೆ ತಂದು ಕೊಡುವಂಥ ವಾತಾವರಣಗಳನ್ನು ಚಂದ್ರಗ್ರಹ ನಾಲ್ಕನೇ ಮನೆಯಲ್ಲಿ ಕೊಟ್ಟರೆ, ಆರನೇ ಮನೆಯಲ್ಲಿ ಗುರು, ಗುರುವಿನ ಬಲವನ್ನು ಕಳ್ಕೊಂಡಂಥದ್ದು Kumba Rashi. ಗುರುವಿನ ಬಲ ಬಲ್ ಇಲ್ದಲೇ ಇದ್ದಾಗ ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ತೊಂದರೆಗಳು. ತ ನಮಗೆ ನಾನು ಆಗಲೇ ಹೇಳ್ದಂಗೆ ಮಿತ್ರರ ಸಹಕಾರ, ಕುಟುಂಬದಲ್ಲಿ ಸದಸ್ಯರ ಸಹಕಾರ ಸಹಯೋಗ, ಇನ್ನೊಬ್ಬರ ಬೇರೆಯವರ ಸಹಕಾರ ಸಹಯೋಗ ನಿಮಗೆ ಸಿಗುತ್ತೆ. ಆ ಸಹಕಾರ ಸಹಯೋಗವೇ ನಿಮಗೆ ಎಷ್ಟೋ ದಿನಗಳು ನಿಮಗೆ ಪತ್ರಗಳು, ನಷ್ಟಗಳು, ಸಕ್ಸಸ್ ಆಗದಲೇ ಇರುವಂತಹ ವಾತಾವರಣಗಳನ್ನು ತಂದುಕೊಡುತ್ತೆ. ಒಂದಲ್ಲ ಒಂದು ನಿಮಗೆ ಶನಿದೋಷ ಬಂತು, ಏನೋ ಬದಲಾವಣೆಗಳಾಯ್ತಿದೆಯಲ್ಲಪ್ಪ, ಆ ಒಂದು ನೆಕ್ಸ್ಟೇನೋ ಒಂದು ಒಳ್ಳೆ ದಿನಗಳನ್ನ ನಾವು ಕಾಯ್ಬೋದು ಅಂತ ಅಂದರೆ ಅಲ್ಲಿ ಗುರುಬಲವೂ ನಿಮಗೆ ಶೂನ್ಯವಾಯಿತು. ಗುರುಬಲವನ್ನು ಕಳ್ಕೊಂಡಂಥದ್ದು Kumba Rashi. ಗುರುವಿನ ಬಲ ಕಳ್ಕೊಂತು ಅಂತ ಅಂದಾಗ ನಮಗೆ ನಾನು ಆಗಲೇ ಹೇಳ್ದಂಗೆ ಮಿತ್ರರ ಸಹಕಾರ, ಕುಟುಂಬದಲ್ಲಿ ಸದಸ್ಯರ ಸಹಕಾರ ಸಹಯೋಗ, ಇನ್ನೊಬ್ಬರ ಬೇರೆಯವರ ಸಹಕಾರ ಸಹಯೋಗ ನಿಮಗೆ ಸಿಗುತ್ತೆ. ಆ ಸಹಕಾರ ಸಹಯೋಗವೇ ನಿಮಗೆ ಎಷ್ಟೋ ದಿನಗಳು ನಿಮಗೆ ರಕ್ಷಣೆಯನ್ನು ಮಾಡುತ್ತೆ. ಆ ಯೋಗ ಫಲದಿಂದ ಕೂಡಿರುವಂಥದ್ದೇ Kumba Rashi ಯವರು. ಅನಂತರದಲ್ಲಿ ನಿಮಗೆ ಒಂಬತ್ತನೇ ಮನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಬುಧಗ್ರಹ. ನೋಡಿ, ಇದು ನಿಮಗೆ ಅನುಕೂಲ. ನಿಮಗೆ ಬುಧಗ್ರಹ ಬಂತ ಅಂದರೆ ಉತ್ತಮವಾದಂಥ ಚಿಂತನೆಗಳನ್ನು ಕೊಡ್ತಾರೆ. ಈ ಕಷ್ಟಗಳು ಬಂದಾಗ ಕಷ್ಟದಿಂದ ನಾವು ಹೆಂಗೆ ಪಾರಾಗಬೇಕು ಅನ್ನುವಂಥ ಆಲೋಚನೆಗಳನ್ನು ಕೊಡ್ತಾನೆ. ನಾನು ಏನು ಮಾಡಬೇಕು ಅಂತವನ ಚಿಂತನೆ ಇದೆಯಲ್ಲ, ಆ ಚಿಂತನೆ ಮಾಡುವಂತಹ ಪ್ರಮಾಣ, ಚಿಂತನೆ ಮಾಡುವಂತಹ ರೀತಿ, ಅದು ನಿಮ್ಮನ್ನು ರಕ್ಷಣೆ ಮಾಡುವಂಥ ಸುಯೋಗ ಬುಧನ ಯೋಗ ಫಲದಿಂದ ಸಿಗುತ್ತೆ. ನಮಗೇನೇ ದುಡ್ಡಿಲ್ಲ, ವ್ಯವಹಾರ ಏನಿಲ್ಲ ಅಂತಂದರೂ ನಾವು ಮಾಡುವಂಥ ಯೋಚನೆ ಇದೆಯಲ್ಲ, ನಾವು ಮಾಡುವಂಥ ಪ್ಲ್ಯಾನ್ಗಳಿದೆಯಲ್ಲ, ಅದು ನಿಮಗೆ ಸಕ್ಸಸ್ ಮಾಡುತ್ತೆ.
ಆ ಯೋಚನೆಗಳನ್ನು ಉತ್ತಮವಾದಂಥ ಯೋಚನೆಗಳನ್ನೇ ಮಾಡಬೇಕಾಗ್ತದೆ ಕುಂಭರಾಶಿಯವರು. ಒಂಬತ್ತನೇ ಮನೆಯಲ್ಲಿ ಬಂದಂತಹ ಬುಧಗ್ರಹ, ದಶಮ ಸ್ಥಾನದಲ್ಲಿ ಶುಕ್ರ ಕುಜ ಇವೆಲ್ಲವೂ ಸಹ, ಇದೆಲ್ಲ ಬಂದರೂ ಸಹ ನಾವು ಆರೋಗ್ಯವಾಗಿರ್ತೀವಿ. ಹಣಕಾಸು ಬರುವಂಥ ನಿರೀಕ್ಷೆ ಎಲ್ಲವೂ ಸಹ ಇದೆ, ಆದರೆ ಯಾಕೋ ಬರ್ತಾ ಇಲ್ಲ. ಅದಕ್ಕೆ ಚಿಂತನೆಯನ್ನು ಮಾಡಬೇಕು. ಆ ಚಿಂತನೆ ಯೋಗ ಫಲದಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣ ಖಂಡಿತವಾಗಿ ನಿಮಗೆ ಸಿಗುತ್ತೆ. ನಾನು ಹೇಳುವಂಥದ್ದು ಸಾಡೆ ಸಾತಿದೆ, Gurubala ಇಲ್ಲ, ಆದರೆ ಸಹ ಇದರ ಕಷ್ಟಗಳಿಂದ ವಿಮುಕ್ತರಾಗುವಂಥದ್ದು ಹೆಂಗೆ? ಈ ಕಷ್ಟಗಳೆಲ್ಲವೂ ಮೈ ಮೇಲೆ ಎಳ್ಕೊಳ್ಳೋದ್ಕಿಂತಲೂ ಸಹ ಕಷ್ಟಗಳಿಂದ ನಾವು ದೂರ ಆಗೋದು ಹೇಗೆ? ಈ ಬಗ್ಗೆ ಚಿಂತನೆಯನ್ನು ಮಾಡಿ. ಸ್ವಲ್ಪ ಆದಷ್ಟು ಸಹ ಗುರುವಿನ ಬಲ ಇಲ್ಲ, ಶನಿ ಬಲ ಇಲ್ಲ ಅಂತ ಅಂದಾಗ ಹೊಸ ಹೊಸ ಪ್ರಯತ್ನಗಳಂತೂ ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ. ಇರುವಂಥ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡೋಗಿ, ಇರುವಂಥ ಕೆಲಸ ಕಾರ್ಯಗಳಲ್ಲಿ ಏನು ಮಾಡಬೇಕು ಅನ್ನುವಂಥ ಚಿಂತನೆಗಳನ್ನು ಮಾಡಿ. ಜೊತೆಯಲ್ಲಿ ಯಾರು ನಂಬಬೇಕು ಯಾರು ನಂಬಾರ್ದು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ. ಇದನ್ನು ಮಾಡ್ಕೊಳ್ತಾ ಸಾಡೆ ಸಾತ್ ಇನ್ನೂ ಮುಗ್ದಿಲ್ಲ. ಸಾಡೆ ಸಾತ್ ಮುಗಿಯೋಕ್ಕೆ ನಿಮ್ಗೆ ಇನ್ನೂ ಎರಡು ವರ್ಷಗಳ ಕಾಲ ಬೇಕು. ಎರಡು ವರ್ಷ ಮುಗಿದ ಮೇಲೆ ನಿಮ್ಮನ್ನು ತಡೆಯೋರು ಇಲ್ಲ, ನಿಮ್ಮನ್ನು ಅಂದ್ಕೊಂಡಂಥ ಎಲ್ಲ ಅನುಕೂಲತೆಗಳೆಲ್ಲ ಆಗುವಂಥದ್ದು ಎರಡು ವರ್ಷ ತಕ್ಕನೆ. ಈಗ ಎಲ್ಲ ಇವತ್ತಿನ ಪ್ರಯತ್ನ ಎರಡು ವರ್ಷಕ್ಕೆ ಮಾಡಿ, ಇವತ್ತಿನ ಚಿಂತನೆ ಇನ್ನು ಎರಡು ವರ್ಷಕ್ಕೆ ಮಾಡಿ. ಎರಡು ವರ್ಷ ಕಳೆಯೋ ತನಕ ಯಾವ ಮನೆ ಕಟ್ಟಕ್ಕೆ ಹೋಗಬೇಡಿ, ಯಾವ ಮ ಸೈಟ್ ತಗೊಳಕ್ಕೆ ಹೋಗಬೇಡಿ, ಜಮೀನನ್ನು ಖರೀದಿ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಯಾವುದನ್ನು ಮಾಡೋಕೆ ಹೋಗಬೇಡಿ. ಮಾಡಿದ್ರೂ ಸಹ ನಿಮ್ಮ ಮೇಲೆ ಬಿಟ್ಟು ನಿಮ್ಮ ಕುಟುಂಬದವರು ಬೇರೆ ಹೆಸರು ಮೇಲೆ ಮಾಡಿ. ಯಾಕೆಂದರೆ ಏನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆಗಳನ್ನೇ ತಂದು ಕೊಡುತ್ತಿರುತ್ತೆ. ಆದ್ದರಿಂದ ಇವತ್ತಿನ ಪ್ರಯತ್ನ ಇನ್ನು ಎರಡು ವರ್ಷದ ನಂತರದಲ್ಲಿ ಅದಿರಬೇಕು, ಅದಕ್ಕೆ ಲಾಭ ತಂದು ಕೊಡಬೇಕು ಅಂಥ ಪ್ರಯತ್ನಗಳನ್ನು ಮಾಡ್ತೀರಿ ಅಂತ ಹೇಳ್ತಾ, ರಾಶ್ಯಾಧಿಪತಿ ಆಗುವಂಥದ್ದು ನಿಮಗೂ ಸಹ ಶನಿಗ್ರಹನೇ ಆಗಿರ್ತಾರೆ. ಶನಿಯ ಉಪಾಸನೆ ಯಾವಾಗಲೂ ಸಹ ಧರ್ಮ, ನಿಷ್ಠೆ, ನ್ಯಾಯ ಇದ್ರ ಬಗ್ಗೆನೇ ಚಿಂತನೆಯನ್ನು ಮಾಡಿ. ಅಧರ್ಮಕ್ಕೆ ಹೋಗಬೇಡಿ, ಇನ್ನೊಬ್ಬರಿಗೆ ಸುಳ್ಳು ಹೇಳಬೇಡಿ, ಇನ್ನೊಬ್ಬರಿಗೆ ಚಾಡಿ ಹೇಳಬೇಡಿ, ಇನ್ನೊಬ್ಬರ ಬಗ್ಗೆ ಅವಹೇಳನವಾಗಿ ಮಾತನಾಡಬೇಡಿ. ಅವೆಲ್ಲವೂ ಸಹ ನಿಮಗೆ ಮಾರಕವಾಗುತ್ತೆ. ಯಾಕೆಂದರೆ ಶನಿ ದೋಷದಲ್ಲಿದ್ದಾಗ ಇದೆಲ್ಲವೂ ಸಮಸ್ಯೆಗಳನ್ನು ತಂದುಕೊಡುತ್ತೆ. ಒಂದಲ್ಲ ಒಂದು ಕೋಪ ತಂದುಕೊಡುತ್ತೆ. ಕೋಪದಲ್ಲಿ ಏನೇನೋ ಮಾತನಾಡ್ತೀರಿ, ಕೈ ಮಾಡ್ತೀರಿ, ಹೊಡಿತೀರಿ, ಬೈಯುವಂಥದ್ದು ಏನೇನೋ ಮಾಡ್ತೀರಿ. ಅದ್ರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ಅದನ್ನು ಮಾಡೋಕ್ಕೋಗಬೇಡಿ. ಅದು ಮಾಡೋಕ್ಕೋದ್ರೆ ನಿಮ್ಮನ್ನು ತಂದು ಪಾತಾಳಕ್ಕೆ ತಂದು ಎಸೆಯುವಂಥ ವಾತಾವರಣಗಳನ್ನು ಆ ಗ್ರಹವೇ ತಂದು ಮಾಡಿಬಿಡುತ್ತೆ ಅಂತ ಹೇಳ್ತಾ, ರಾಶ್ಯಾಧಿಪತಿ ಬಂದು ಶನಿಗ್ರಹ, ಶನಿಯ ಉಪಾಸನೆ, ಹನುಮಂತನ ಪ್ರಾರ್ಥನೆ ಸದಾಕಾಲ ಮಾಡ್ತೀರಿ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.